ನಾನು ಸತೀಶ್ ಗೌಡ, ನಿಮ್ಮ ನಟ ನಿರ್ಮಾಪಕ. ಈಗ ನಾನು ಹೇಳಕ್ಕೆ ಬಂದಿರೋ ವಿಷಯ ಏನಂದರೆ, ರಿಯಲ್ ಸ್ಟಾರ್ ಸ್ಟಾರ್ ಸಿಂಗರ್ ಯೂಟ್ಯೂಬ್ ಚಾನಲ್ನ ವೀಕ್ಷಣೆ ಮಾಡಿ. ಅದರಲ್ಲಿ ಬರುವಂಥ ಎಲ್ಲ ಕಾರ್ಯಕ್ರಮಗಳು ಚೆನ್ನಾಗಿರುತ್ತೆ. ಇದಕ್ಕೆ ಪ್ರೊಪ್ರೈಟರ್ ಬಂದು ನಮ್ಮ ಡಾಕ್ಟರ್ ವಿ ವೆಂಕಟೇಶ್ ಅವರು. ಬರ್ತ್ಡೇ ಪ್ರೋಗ್ರಾಮ್ಗಳು, ಈವೆಂಟ್ ಪ್ರೋಗ್ರಾಮ್ಗಳು, ಕರೋಕೆ ಕಾರ್ಯಕ್ರಮಗಳು ಎಲ್ಲ ಬರ್ತವೆ. ನೋಡಿ, ವೀಕ್ಷಿಸಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ಕನ್ನಡ ಪರ ಹೋರಾಟಗಾರ, ಚಿತ್ರನಟ, ನಿರ್ದೇಶಕ ಕನ್ನಡ ದಿನೇಶ್ ಮಾತಾಡ್ತಾ ಇದ್ದೀನಿ.
ಕನ್ನಡ
ರಿಯಲ್ ಸ್ಟಾರ್ ಅಣ್ಣ, ಹೆಸರು ಮಾಡ, ಹೆಸರು ಮಾಡ, ಹೆಸರು ಮಾಡ, ಬಡ ಹೆಸರು ಮಾಡ. ಅಮ್ಮ, ಬಾಯ್. ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ಕನ್ನಡ ದಿನೇಶ್ ಮಾತಾಡ್ತಿರೋದು, ಕನ್ನಡ ಪರ ಹೋರಾಟಗಾರ, ಚಿತ್ರನಟ ಮತ್ತು ನಿರ್ದೇಶಕ, ಸಂಭಾಷಣೆಗಾರ. Real star singers YouTube channel, ನಮ್ಮ ಶಿಡ್ಲಘಟ್ಟದ ಸಿಂಹ ವೆಂಕಟೇಶ್ ಅವರು ನಡೆಸಿರ್ತಕ್ಕಂಥ ಚಾನಲ್ ಮತ್ತು ಈ ಒಂದು ರಿಯಲ್ ಸ್ಟಾರ್ ಸಿಂಗರ್ಸ್ ಸಂಸ್ಥೆ ಸಾಕಷ್ಟು ಹುಟ್ಟುಹಬ್ಬಗಳನ್ನ ಕಲಾವಿದರಿಗೆ ಪ್ರೋತ್ಸಾಹ ಕೊಡ್ತಾ ತಮ್ಮದೇ ಆದಂಥ ರೀತಿಯಲ್ಲಿ, ತಮ್ಮದೇ ಆದಂಥ ಮಾರ್ಗದರ್ಶನದಲ್ಲಿ ಕಲಾವಿದರನ್ನ ಪ್ರೋತ್ಸಾಹಿಸ್ತಾ ಬಂದಿದೆ. ಈ ಚಾನಲ್ನ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ನೀವು ಬೆಳೀರಿ, ನಮ್ಮನ್ನು ಬೆಳೆಸಿ ಅಂತ ನಾನು ಕನ್ನಡ ದಿನೇಶ್ ನಿಮ್ಮೆಲ್ಲರ ಪರವಾಗಿ ವೆಂಕಟೇಶ್ ಅವರಿಗೆ ಗುಡ್ ಲಕ್ ಹೇಳಕ್ಕೆ ಇಷ್ಟಪಡ್ತೀನಿ.
ನನ್ನ ಹೆಸರು ಮಂಜುಳಾ ಸ್ವಾಮಿ ಅಂತ. ನಾನು LICನಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ 25 ಇಯರ್ಸಿಂದ. ಹಾಗೆ 5 ವರ್ಷದಿಂದ ಸ್ಟಾರ್ ಹೆಲ್ತ್ ಮಾಡ್ತಾ ಇದ್ದೀನಿ. ನಮ್ಮನೆ ಬಂದು ನಾಗರಬಾವಿಲಿರೋದು. ನಾನು ಒಂದು 3 ವರ್ಷದಿಂದ ಒಳ್ಳೆ ಸಿಂಗರ್ ಆಗಬೇಕು ಅಂತ ಖುಷಿಯಿಂದ ಇಲ್ಲಿ ಕಲೀಲಿಕ್ಕೆ ಬರ್ತೀನಿ. ಸ್ಟಾರ್ ಇವರಿದ್ದಾರಲ್ಲ ವೆಂಕಟೇಶ್ ಸರ್, ಡಾಕ್ಟರ್ ವೆಂಕಟೇಶ್ ಸರ್ ತುಂಬ ಅವಕಾಶಗಳನ್ನ ಕೊಟ್ಟು ನಮ್ಮನ್ನು ತುಂಬ ಮುಂದೆ ಬರೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರ ಇದನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಯೂಟ್ಯೂಬಲ್ಲಿ ಸದಾ ಅವರ ಪ್ರೋಗ್ರಾಮ್ ಎಲ್ಲ ನೀವು ನೋಡ್ತಾ ಇರಿ. ಖಂಡಿತ ನಮ್ಮನ್ನು ನೋಡ್ದಂಗೆ ಆಗುತ್ತೆ ನೀವು ಹಾಡಲ್ಲಿ. ನಮಗೆಲ್ಲರದು ನಿಮ್ಮ ಆಶೀರ್ವಾದ ಇರಬೇಕು. ನಮ್ಮ ವೆಂಕಟೇಶ್ ಸರ್ಗೂ ನಿಮ್ಮೆಲ್ಲರ ಸಹಕಾರ ಬೇಕಾಗಿದೆ. ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡಿಕೊಡಿ. ನಮ್ಮ ವೆಂಕಟೇಶಣ್ಣ ಅವ್ರದ್ದು ರಿಯಲ್ ಸ್ಟಾರ್ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಎಲ್ಲರೂ ನೀವು ಸಹಕರಿಸಬೇಕು ನೋಡ್ಬಿಟ್ಟು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸರಸ್ವತಿ ಅಂತ. ನಾನು ಸಮಾಜ ಸೇವಕರು, ಗಾಯಕರು ಮತ್ತು ಮಹಿಳೆಯರಿಗಾಗಿ ಪಣತೊಟ್ಟ ಮಹಿಳೆ, ಪರಿಸರ ಪ್ರೇಮಿ, ಅನಾಥಾಶ್ರಮದ ವಹಿವಾಟನ್ನು ವಹಿಸ್ಕೊಂಡಿರೋದು. ನಾವು ಈ ದಿನ ಬಂದಿರೋದು ಏನು ಅಂದರೆ, ವೆಂಕಟೇಶ್ ಸರ್ ಅವರು ರಿಯಲ್ ಸ್ಟಾರ್ ಸಿಂಗರ್ಸ್ ಇದರಿಂದ ಒಂದು ಹುಟ್ಟುಹಬ್ಬದ ವ್ಯವಸ್ಥೆಗಾಗಿ ಇಲ್ಲಿ ಕಾರ್ಯಕ್ರಮ ಮಾಡಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ನಮಗೂ ಹಾಡೋದಕ್ಕೆ ಸಹಾಯ ಮಾಡ್ತಿದ್ದಾರೆ. ಮತ್ತು ಈ ಚಾನಲಲ್ಲಿ ತುಂಬ ಯೂಟ್ಯೂಬ್ ಚಾನಲ್ ಇದನ್ನು ನೋಡ್ತಾ ಇದ್ದೀರಿ ನೀವು. ರಿಯಲ್ ಸ್ಟಾರ್ ಸಿಂಗರ್ಸ್ ಅಂತ ಯೂಟ್ಯೂಬಲ್ಲಿ ನೋಡಿದ್ರೆ ಅದಕ್ಕೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ತುಂಬ ಚೆನ್ನಾಗಿದೆ. ಎಲ್ಲರೂ ಬನ್ನಿ ಯೂಟ್ಯೂಬ್ ಚಾನಲ್ಗೆ. ನೀವೆಲ್ಲ ನಿಮ್ಮ ಹಾಡುಗಳನ್ನ ಹಾಕ್ತಾಯಿದ್ದೀವಿ. ದಯವಿಟ್ಟು ಎಲ್ಲರೂ ರಿಯಲ್ ಸ್ಟಾರ್ ಸಿಂಗರ್ಸ್ ಯೂಟ್ಯೂಬ್ ಚಾನಲ್ಗೆ ಖಂಡಿತ ಬನ್ನಿ. ನಮಸ್ಕಾರಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಜೇಶ್ವರಿ ಅಂತ ಹೇಳ್ಬಿಟ್ಟು. ನಾನು ಈಗ ಒಂದು ಗಾಯಕಿಯಾಗಿ ಆಗಿದ್ದೀನಿ ಅಂದರೆ ಅದಕ್ಕೆ ಮುಖ್ಯ ಕಾರಣರಾದಂಥ ನಮ್ಮ ಡಾಕ್ಟರ್ ವಿ ವೆಂಕಟೇಶ್ ಅವರು ರಿಯಲ್ ಸ್ಟಾರ್ ಸಿಂಗರ್ಸ್ ಅನ್ನೋ ಚಾನಲನ್ನು ಓಪನ್ ಮಾಡಿದ್ದಾರೆ. ಅದರಲ್ಲಿ ಈಗ ನಾನು ಒಳ್ಳೊಳ್ಳೆ ಗೀತೆಗಳನ್ನು ಹಾಡಿದ್ದೀನಿ. ಸೊ ಇಲ್ಲಿ ಈ ಚಾನಲಲ್ಲಿ ಹೊಸಬ್ರಿಗೂ ಅವಕಾಶಗಳಿದೆ. ಎಲ್ಲರೂ ಬಂದು ಹಾಡಿ, ಭಾಗವಹಿಸಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸಬರಿಗೆಲ್ಲ ಅವಕಾಶಗಳು ಕೊಡ್ತಾ ಇದ್ದಾರೆ. ದಯವಿಟ್ಟು ಬಂದು ಎಲ್ಲರೂ ಪ್ರೋತ್ಸಾಹಿಸಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ನನ್ನ ಹೆಸರು ಪೂರ್ಣಿಮಾ ಅಂತ. ನಾನು ತುಂಬ ಧಾರಾವಾಹಿ ಸಿಂಗರು, ಸಮಾಜ ಸೇವಕಿ. ನಾನು ತುಂಬ ಅನೇಕ ಪಿಕ್ಚರ್ಗಳಲ್ಲಿ ಎದ್ದೇಳು ಮಂಜುನಾಥ, ಎಸ್.ಪಿ. ಬಾಲಸುಬ್ರಹ್ಮಣ್ಯ ಅವ್ರ ಜೊತೆನೂ ಎರಡು ಸತಿ ಜಡ್ಜ್ ಆಗಿದ್ದೀನಿ. ಹಾಗಾಗಿ ಇವಾಗ real star YouTube channel singer ಇದರಲ್ಲಿ ಭಾಗವಹಿಸಿ ಸಿಂಗರ್ ನಾನು ಹಾಡ್ತಾ ಇದ್ದೀನಿ. ನೀವು ಬಂದು ಹಾಡಿ ಖುಷಿಯಿಂದ ನಮಗೆ ಸಂತೋಷ ಕೊಡಿಸ್ಬೇಕೆಂದು ಧನ್ಯವಾದಗಳು.
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ವಿಶ್ವ ಅಂತ. Movie modelling, event setting, makeup artist with male, female voice singer. ನಮ್ಮ ವಿ ವೆಂಕಟೇಶ್ ನಿರ್ಮಾಪಕ ಸರು ರಿಯಲ್ ಸ್ಟಾರ್ ಸಿಂಗರ್ಸ್ ಅಂತ ಅಕಾಡೆಮಿ ಮಾಡಿದ್ದಾರೆ. ಅಲ್ಲಿ ಹಾಡಕ್ಕೆ ಬರೋರು, ಕಲೆಗಳು, ಆ್ಯಕ್ಟಿಂಗ್ ಮಾಡೋರು, ನಾನಾ ರೀತಿ ಕಲೆಗಳನ್ನ ಅವರು ಪ್ರೋತ್ಸಾಹಿಸೋ ಥರ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಎಲ್ಲ ಬಂದು ಅವ್ರನ್ನ ಪ್ರೋತ್ಸಾಹಿಸಬೇಕು. ಆಸಕ್ತಿ ಇರೋರು ಬರ್ಬೋದು, ಹಾಡ್ಬೋದು, ಒಂದು ಆ್ಯಕ್ಟಿಂಗ್ ಮಾಡ್ಬೋದು. ಅವರು ಯೂಟ್ಯೂಬ್ ಚಾನಲಲ್ಲಿ ತುಂಬ, ಯಾವುದು sir YouTube channel? Real star singers ಅಂತ ಯೂಟ್ಯೂಬ್ ಚಾನಲ್ ಇದೆ. ಅದನ್ನು ವೀಕ್ಷಣೆ ಮಾಡಿ. ಆಸಕ್ತಿ ಇರೋರು ಕೂಡ ಮಾಡ್ಬೋದು. ಯಾಕಂದರೆ ಕಲೆ ಯಾರಿಗೂ ಆಸಕ್ತಿ ಮಾಡಿದ್ರೆ ಮಾತ್ರ ಬರೋಕ್ಕೆ ಸಾಧ್ಯ ಅದು, ಅಲ್ವಾ? ಅವರ ಮನುಷ್ಯ ಕಲೆಗಳು ಇರುತ್ತೆ, ಅದನ್ನು ಒಂದು ಜನಗಳ ಮುಂದೆ ತೋರಿಸಿದ್ರೆ ಅವ್ರು ಕಲಾವಿದರಾಗಕ್ಕೆ ಸಾಧ್ಯ. ಹಾಗೆ ಇಂಟ್ರೆಸ್ಟ್ ಖಂಡಿತ ಬನ್ನಿ, ವೀಕ್ಷಣೆ ಮಾಡಿ. Real star YouTube channel singers ಅಂತ ವೀಕ್ಷಣೆ ಮಾಡಿ. ಒಳ್ಳೆಯದಾಗಲಿ, ಆಲ್ the best.
ನಮಸ್ಕಾರ, ನಾನು ಸುಧಾ ತ್ಯಾಗರಾಜ್, ಕಲಾವಿದೆ, ಗಾಯಕಿ, ಸಮಾಜ ಸೇವಕಿ, ಸಾರಿ, ರಿಯಲ್ ಸ್ಟಾರ್. ನಮಸ್ಕಾರ, ನಾನು ಸುಧಾ ತ್ಯಾಗರಾಜ್, ಗಾಯಕಿ ಹಾಗೂ ಸಮಾಜ ಸೇವಕಿ. ರಿಯಲ್ ಸ್ಟಾರ್ ಯೂಟ್ಯೂಬ್ ಚಾನಲ್ನ ಅಲ್ಲಿ ನಾನು ತುಂಬ ಸಾಂಗ್ಸ್ ಹಾಡಿದ್ದೀನಿ. ನೀವು ಬಂದು ಹಾಡ್ಬೋದು. ಆಮೇಲೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಒತ್ತಿ, ಸಪೋರ್ಟ್ ಮಾಡಿ ಎಲ್ಲರೂ.